ಅಯ್ಯೋ ಪಾಪಿ ಪಾಕಿಸ್ತಾನವೇ, ನಿನಗೆ ಅಂತ್ಯಕಾಲ ಬಂದಿತೆ, ನಾವು ಭಾರತದಷ್ಟೇ ಸ್ಟ್ರಾಂಗ್ ಇದ್ದೀವಿ ಅಂತೇಳಿ ಅಫ್ಘಾನಿಸ್ತಾನದ ಮೇಲೆ ಏರ್ ಸ್ಟ್ರೈಕ್ ಮಾಡ್ಯಾರ ಇವರು. ಈ ಪಾಕಿಸ್ತಾನದ ಜಿಯೋ ಪಾಲಿಟಿಕ್ಸೇ ಅರ್ಥ ಆಗ್ತಾ ಇಲ್ಲ. ಇದು ಯಾವ ರೀತಿ ಪಾಲಿಟಿಕ್ಸ್ ಮಾಡಕತ್ತತಿ? ಒಂದ್ಸಲ ಅಮೆರಿಕದ ಕಡೆ ಹೋಗ್ತದ, ಒಂದ್ಸಲ ಚೀನಾದ ಕಡೆ ಹೋಗ್ತದ, ಒಂದ್ಸಲ ಸೌದಿ ಅರೇಬಿಯಾದ ಕೂಡ ರಕ್ಷಣಾ ಒಪ್ಪಂದ ಮಾಡ್ಕೊಳ್ತದ. ಆದ್ರೂ ತನ್ನ ದೇಶದಾಗ ಇವ್ರಿಗೆ ವೈರಿಗಳು ಹುಟ್ಕೊಳಕತ್ತಾರಲ್ಲ ಯಾಕ? ಈ ಕಡೆ ಬಲೂಚಿಸ್ತಾನದಾಗ ಆ BLA ಅವ್ರು ಜಾಡ್ ಜಾಡ್ ಒದ್ಯಾಕತ್ತಾರ. ಈ BLA ಅಂದ್ರೆ ಬಲೂಚ್ ಲಿಬರೇಷನ್ ಆರ್ಮಿ. ಅವರು ಈ ಪಾಕಿಸ್ತಾನದವ್ರನ್ನ ಎಲ್ಲಿ ಸಿಕ್ಕಲ್ಲಿ ಬಡಿಯಾಕತ್ತಾರ. ಬಲೂಚಿಸ್ತಾನದಾಗ ಪೊಲೀಸ್ ಸ್ಟೇಷನ್ ತೆಗಿಯಾಕ ಹೆದರಾಕತ್ತಾರ ಪೊಲೀಸರು. ಆ ಕಡೆ ಖೈಬರ್ ಪಖ್ತೂನ್ಖ್ವಾ ಒಳಗ ಆ ಕಡೆನೂ ಜಾಡ್ ಜಾಡ್ ಒದ್ಯಾಕತ್ತಾರ. ಈ ಕಡೆ ಪಾಕ್ ಆಕ್ಯುಪೈಡ್ ಕಾಶ್ಮೀರದೊಳಗ ಅಂದ್ರ ನಮ್ಮ ಕಾಶ್ಮೀರದ ಅರ್ಧ ಭಾಗ ತಗೊಂಡ್ ಕುಂತಾರಲ್ರಿ ಪಾಕಿಸ್ತಾನದವ್ರು. ನಾವು ಭಾರತ ದೇಶದ ಕೂಡ ಸೇರ್ತವಿ ಅಂತ ಕಾಸ ಅವ್ರು ಹೋರಾಟ ನಡೆಸ್ಯಾರ. ಈ ರೀತಿ ಪಾಕಿಸ್ತಾನ ತನ್ನ ನೆಲದೊಳಗ ಸಾಕಷ್ಟು ಸಮಸ್ಯೆ ಎದುರ್ಸಾಕತ್ತತಿ. ಅಂತದ್ರಾಗ ಅಫ್ಘಾನಿಸ್ತಾನದ ರಾಜಧಾನಿ ಕಾಬೂಲ್ ಮೇಲೆ ಏರ್ ಸ್ಟ್ರೈಕ್ ಮಾಡ್ಯಾರ ಇವ್ರು. ಹೆಂಗ್ ಭಾರತ ಪಾಕಿಸ್ತಾನದ ಮೇಲೆ operation Sindoor ಮಾಡ್ತಲ್ಲ, ಆ ರೀತಿ ಅಫ್ಘಾನಿಸ್ತಾನದ ಮೇಲೆ ಇವ್ರು ಕಾರ್ಯಾಚರಣೆ ಮಾಡ್ಯಾರ ಪಾಕಿಸ್ತಾನದವ್ರು. ಆ ಅಫ್ಘಾನಿಸ್ತಾನದವ್ರ ಕಡೆ ದೊಡ್ಡ ದೊಡ್ಡ ಮಿಸೈಲ್ ಇಲ್ಲ, ಏರ್ ಡಿಫೆನ್ಸ್ ಸಿಸ್ಟಮ್ ಇಲ್ಲ, ಯುದ್ಧ ವಿಮಾನಗಳಿಲ್ಲ. ಹಾಗಂತ ತಾಲಿಬಾನಿಗಳನ್ನ ಹಗರ್ ತಿಳ್ಕೊಳಕ್ ಹೋಗ್ಬೇಡ್ರಿ ಯಾರು. ತಾಲಿಬಾನಿಗಳ ಪವರ್ ಏನೈತೆ ಅಂತೇಳಿ ಇಡೀ ಜಗತ್ತಿಗೆ ಗೊತ್ತೈತಿ. ಬರೀ ಪಾಕಿಸ್ತಾನದಾಗ 30 ಲಕ್ಷ ತಾಲಿಬಾನಿಗಳದಾರ, ತಾಲಿಬಾನವನ್ನ ಬೆಂಬಲಿಸೋರದಾರ. ಪಾಕಿಸ್ತಾನದ 30 ಲಕ್ಷ ಇದಾರ. ಒಂದ್ 8-10 ಲಕ್ಷ ಆರ್ಮಿ ಇಟ್ಕೊಂಡು ಪಾಕಿಸ್ತಾನ ಆ 30 ಲಕ್ಷ ಎದುರಿಸೋದು ಹೆಂಗ? ಅದನ್ನ ವಿಚಾರ ಮಾಡ್ಬೇಕಾಗಿತ್ತಲ್ಲ ಅಫ್ಘಾನಿಸ್ತಾನದ ಮೇಲೆ ಏರ್ ಸ್ಟ್ರೈಕ್ ಮಾಡೋಕ್ಕಿಂತ ಮುಂಚೆ. ಇದಕ್ಕೆಲ್ಲ ಬೇರೆ ಉದ್ದೇಶನ ಐತಿ. ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವ ಭಾರತದ ಭೇಟಿ ಒಳಗದನ್ರಿ, ಅಮೀರ್ ಖಾನ್ ಮುತ್ತಕಿ ಅಂತ ಆತನ ಹೆಸರು. ಆತ ವಿದೇಶಾಂಗ ಸಚಿವನಾಗಿ ಭಾರತ ದೇಶದೊಳಗ 7 ದಿನ ಇರ್ತಾನ. ಅದ್ರೊಳಗ ನಮ್ಮ ಭಾರತದ Jai shankar ಅವರು ಅದಾರಲ್ಲ ವಿದೇಶಾಂಗ ಸಚಿವರು, ಅವ್ರ ಜೊತೆ ಮೀಟಿಂಗ್ ಅದಾವು. ನಮ್ಮ ಭಾರತದ ಜೇಮ್ಸ್ ಬಾಂಡ್, ಜೇಮ್ಸ್ ಬಾಂಡ್ ಅಂದ್ರೆ ನಿಮ್ಗೆಲ್ಲ ಅರ್ಥ ಆಗತ್ತಲ್ಲ, ಅಜಿತ್ ದೋವಲ್ ಅವ್ರ ಜೊತೆ ಮೀಟಿಂಗ್ ಐತಿ. ಇದ್ರಾಗ ಅಜಿತ್ ದೋವಲ್ ಅವ್ರ ಜೊತೆ ಮೀಟಿಂಗ್ ಐತಿ ಅಂದ್ರೆ ನೀವು ಎಷ್ಟ ಅರ್ಥ ಮಾಡ್ಕೊಂಡ್ಬಿಡ್ರಿ. ಈಗ ವಿದೇಶಾಂಗ ಸಚಿವರು ವಿದೇಶಾಂಗ ಸಚಿವರನ್ನ ಭೇಟಿ ಆಗೋದು ರೂಢಿ. ಆದ್ರೆ ಭಾರತದ ರಕ್ಷಣಾ ಸಚಿವರನ್ನ ಭೇಟಿ ಆಗೋ ಬದಲು ಅಜಿತ್ ದೋವಲ್ರನ್ನ ಭೇಟಿ ಆಗತ್ತಾರಂದ್ರ ಅಲ್ಲಿ ಸಮಥಿಂಗ್ ಇದೆ ಅಂತ ಅಲ್ವಾ ಅರ್ಥ. ಅದಕ್ಕಾಗಿನ ಈ ಪಾಕಿಸ್ತಾನದವರು ಕುಂಡಿಗೆ ಬೆಂಕಿ ಹತ್ತದಾರಂಗ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು, ಅಫ್ಘಾನಿಸ್ತಾನದವರು ಭಾರತದವರು ಒಂದಾದ್ರ ಇನ್ನು ನಮಗ್ ಉಳಗಾಲಿಲ್ಲ. ಆ ಕಡೆ ಮುಲ್ಲಾ ಮುನೀರ ಅಮೆರಿಕಕ್ಕೆ ಹೋಗಿ ಬಿರಿಯಾನಿ ತಿಂದ್ ಬಂದ. ಅವನ ಹಿಂದಿನ ದಿನ ಪಾಕಿಸ್ತಾನದ ಪ್ರಧಾನಿ ಹೋಗಿ ಟ್ರಂಪ್ ಜೊತೆ ಬಿರಿಯಾನಿ ತಿಂದ್ ಬಂದ. ಆ ಪಾಕಿಸ್ತಾನದ ಇಬ್ರು ಹುಚ್ಚರು ಏನ್ ತಿಳ್ಕೊಂಡ್ರು, ನಮಗ್ ಅಮೆರಿಕ ತುಂಬಾ ಸಪೋರ್ಟ್ ಮಾಡ್ತಾ ಇದೆ ಅಂತ ತಿಳ್ಕೊಂಡ್ರು. ಆದ್ರ ಅಮೆರಿಕದವ್ರ ಲೆಕ್ಕನ ಬೇರೆ ಇತ್ತು. ಇಸ್ರೇಲ್ ಕಡೆಯಿಂದ ಇರಾನ್ ಮೇಲೆ ದಾಳಿ ಮಾಡಕ್ ಹಚ್ಚಿದ್ರು. ಈ ದಾಳಿಗೆ ಪಾಕಿಸ್ತಾನ ರಿಯಾಕ್ಟ್ ಮಾಡಬಾರ್ದು ಅಂತ ಮುಲ್ಲಾ ಮುನೀರ್ನ ಕರೆದು ಬಿರಿಯಾನಿ ತಿನ್ನಿಸಿ ಕಳಿಸಿದ್ರು. ಈ ಪಾಕಿಸ್ತಾನಿಯರು ನೋಡ್ಬೇಕ್ರಿ, ಆ ವಿದೇಶಾಂಗ ಸಚಿವ ಅಂತ, ಆ ಪ್ರಧಾನಿ ಅಂತ, ಆ ಸೈನ್ಯದ ಅಧ್ಯಕ್ಷ ಅಂತ. ಅಯ್ಯೋ, ಅಮೆರಿಕದವ್ರು ಬೆನ್ನ ಹತ್ತಿದವ್ರು ಯಾರು ಉದ್ಧಾರ ಆಗ್ಯಾರನ್ರಿ ಜಗತ್ನಾಗ? ಅವರು ಅವ್ರ ಲಾಭಕ್ಕಾಗಿನೇ ಒಂದು ದೇಶ ಬಳಸ್ಕೋತಾರು, ಬೇಕಾದ ವ್ಯಕ್ತಿಗಳನ್ನ ಬಳಸ್ಕೋತಾರ. ಅವ್ರಿಗೆ ಲಾಭ ಆಗುವಂಗ್ ಕಂಡ್ರೆ ಮಾತ್ರ ಅದನ್ನ ಸ್ವೀಕಾರ ಮಾಡ್ತಾರೋ, ಇಲ್ಲ ಅಂದ್ರೆ ರಿಜೆಕ್ಟ್ ಮಾಡ್ತಾರ. ಇದಕ್ಕೆ ಒಂದು ಉದಾಹರಣೆ ಅಂದ್ರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ 50% ಟ್ಯಾರಿಫ್ ಹೇರಿದ್ದು. ಅಂತ ಅಮೆರಿಕನ ನಂಬಿ ಈ ಪಾಕಿಸ್ತಾನದವ್ರು ಕುಣಿತಾರ. ಈ ರೀತಿ ಅಮೆರಿಕದವ್ರು ಆಟ ಆಡಕತ್ತಾರ. ಅಂತದ್ರಾಗ ಹೋಗಿ ಆ ತಾಲಿಬಾನಿಗಳನ್ನ ತಡವ್ಯಾರ ಇವರು. ಅಂದ್ರೆ ಅವ್ರನ್ನ ತಡುವುದಷ್ಟ ಅಲ್ಲ, ಅವ್ರನ್ನ ತಡಿವಿ ಕೆಂಡದ ಮೇಲೆ ಕುಂತಾರ ಇವ್ರು. ಮೊನ್ನೆ ಗುರುವಾರ ರಾತ್ರಿ 9:30 ಏರ್ ಸ್ಟ್ರೈಕ್ ಮಾಡ್ಯಾರ ಇವರು ಅಫ್ಘಾನಿಸ್ತಾನದ ಕಬೂಲ್ ಮೇಲೆ. ಅದು ಯಾವಾಗ? ಭಾರತಕ್ಕ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವ ಎಂಟ್ರಿ ಕೊಟ್ಟಾಗ. ಇಂಥ ಕುತಂತ್ರಿ ಪಾಕಿಸ್ತಾನ ಅಣುಬಾಂಬಿನ ಬೆದರಿಕೆಯನ್ನ ಎಲ್ಲ ದೇಶಗಳಿಗೆ ಹಾಕ್ತಾ ಅದರ ಆಸೆಯನ್ನ ತೋರಿ ಭಿಕ್ಷೆ ಬೇಡ್ತಕ್ಕಂಥ ಪಾಕಿಸ್ತಾನ ಇದು. ಅದಕ್ಕೊಂದು ದೇಶ ಅಂತಾರೇನ್ರಿ? ಅದಕ್ಕೊಂದು ದೇಶ ಅಂತಾರ. ಇನ್ನೊಂದು ಸೂಕ್ಷ್ಮ ವಿಚಾರ ಮಾಡ್ರಿ ನೀವು, ಇಡೀ ಪಾಕಿಸ್ತಾನವೇ ಭಾರತದ ವಿರುದ್ಧ ಇಲ್ಲ. ಭಾರತದ ವಿರುದ್ಧ ಖೈಬರ್ ಪಖ್ತೂನ್ಖ್ವಾ ಇಲ್ಲ, ಬಲೂಚಿಸ್ತಾನ್ ಇಲ್ಲ, ಪಾಕ್ ಆಕ್ರಮಿತ ಕಾಶ್ಮೀರ ಇಲ್ಲ. ಕೇವಲ ಪಂಜಾಬ್ ಮತ್ತು ಸಿಂಧ್ ಪ್ರಾಂತ್ಯಗಳು ಮಾತ್ರ ಭಾರತಕ್ಕೆ ವಿರೋಧಿಗಳು. ಓಪನ್ ಆಗಿ ಭಾರತಕ್ಕೆ ಕೇಳ್ತಾರ್ರಿ ಬಲೂಚಿಸ್ತಾನದವರು, ಭಾರತವೇ ನಮಗೆ ಸಪೋರ್ಟ್ ಮಾಡ್ರಿ, ನಾವು ಸ್ವತಂತ್ರ ರಾಷ್ಟ್ರ ಆಗ್ತೀವಿ ಅಂತೇಳಿ. ನಿಮ್ ಕಡೆ ತುಕ್ಕು ಹಿಡಿದು ಬಿದ್ದಿರೋ ಆಯುಧ ಕೊಡ್ರಿ ನಮ್ಮ ಕೈಗೆ, ಈ ಪಾಕಿಸ್ತಾನಿಗಳನ್ನ ಹಣ್ಣುಗಾಯಿ ನೀರ್ಗಾಯಿ ಮಾಡ್ತೀವಿ ಅಂತಾರ. ಅಂದ್ರೆ ನಮ್ಮ ಮಿಲಿಟರಿ ಶಸ್ತ್ರಾಸ್ತ್ರಗಳನ್ನ ನಾವು ನವೀಕರಣ ಮಾಡ್ಕೊಂತ ಬಂದೇವಿ. ಆ ಹಳೆ ಶಸ್ತ್ರಾಸ್ತ್ರಗಳು ಅದಾವಲ್ಲ ನಮ್ಮ ಕಡೆ, ಅವನ್ನ ಆ ಬಲೂಚಿಸ್ತಾನದ ಯೋಧರಿಗೆ ಕೊಡ್ಬೇಕಂತ, ಅವರು ಪಾಕಿಸ್ತಾನದಿಂದ ಸ್ವತಂತ್ರಗೊಳ್ತಾರಂತ. ಹೆಂಗಿದೆ ನೋಡ್ರಿ ಮಜಾ. ಇನ್ನೊಂದು ಸುದ್ದಿ ಬರಾಕತೈತಿ, ಪಾಕಿಸ್ತಾನದವರು ತುಂಬಾ ಹೆದರ್ಕೊಂಡಾರಂತ. ಅಫ್ಘಾನಿಸ್ತಾನದ ಮೇಲೆ ಏರ್ ಸ್ಟ್ರೈಕ್ ಮಾಡೋ ಮಟ್ಟ ಮಾಡಿ ಹೆದರಿಕೆಯಿಂದ ಹೇಳಿಕೆ ಕೊಡಕತ್ತಾರಂತ. ನಾವು ಕೇವಲ ಉಗ್ರರನ್ನ ಮಾತ್ರ ಸೆದೆ ಬಡಿದಿದ್ದೇವೆ, ನಾವು ನಾಗರಿಕರ ಮೇಲೆ ದಾಳಿಯನ್ನ ಮಾಡಿಲ್ಲ. ಇವ್ರು ಹೇಳುತ್ತಾರ ಅಫ್ಘಾನಿಸ್ತಾನದೊಳಗ ಉಗ್ರರು ಎಲ್ಲಿದಾರು? ಅವರೇ ಸರ್ಕಾರ ನಡೆಸ್ತಾ ಇದಾರೆ. ಅವ್ರ ವಿರುದ್ಧ ಉಗ್ರ ಚಟುವಟಿಕೆ ಮಾಡೋರು ಯಾರದಾರು? ಇನ್ನು ಪಾಕಿಸ್ತಾನದ ವಿರುದ್ಧ ಉಗ್ರ ಚಟುವಟಿಕೆ ಮಾಡಕ್ಕೆ ಪಾಕಿಸ್ತಾನದಲ್ಲಿ 30 ಲಕ್ಷ ತಾಲಿಬಾನಿಗಳದಾರ. ಏನ್ ಮಾತಾಡೋದ್ರಿ ಪಾಕಿಸ್ತಾನದ ಬಗ್ಗೆ? ಅದೊಂದು ಉಗ್ರ ದೇಶ ಅದು. ಆ ಪಾಕಿಸ್ತಾನವನ್ನ ಒಂದು ದೇಶ ಅಂತ ಮಾಡಿದ್ದೆ ದೊಡ್ಡ ತಪ್ಪು. ಅಲ್ಲಿರೋ ರಾಜಕಾರಣಿಗಳು, ಸೈನ್ಯಾಧಿಕಾರಿಗಳು ತಿಂದು ತೇಗಿ ಕೊನೆಗೆ ದೇಶ ಬಿಟ್ಟು ಓಡಿ ಹೋಗ್ಬಿಡ್ತಾರ. ಅಂತ ದೇಶ ರೀ ಉಗ್ರ ದೇಶ ಅದು. ಆ ದೇಶದ ಬಗ್ಗೆ ಏನಾಯ್ತು, ಈ ಅಫ್ಘಾನಿಸ್ತಾನದ ಮೇಲೆ ಪಾಕಿಸ್ತಾನ ಏರ್ ಸ್ಟ್ರೈಕ್ ಮಾಡಿದ್ದ ಘಟನೆ ಯಾವ ರೀತಿ ತಿರುವು ಪಡಿತೈತಿ ಅನ್ನೋದನ್ನ ಮತ್ತೆ ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತಾನೆ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರ.